ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಧಾರ್ಮಿಕತೆಯ ಆಳವೊಂದರಲ್ಲಿ ಪ್ರವೇಶಿಸುತ್ತಿದ್ದೇವೆ. ನಮ್ಮ ಹಳೆಯ ಸಂಸ್ಕೃತಿಯ ಬೆಳ್ಳಿ ಕಥೆಯಂತಿರುವ ಒಂದು ಪ್ರಮುಖ ವಿಚಾರ, ದೇವರಿಗೆ ತುಪ್ಪದ ದೀಪ ಹಚ್ಚುವುದರಿಂದ ಏನು ಪ್ರಯೋಜನ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇದು ಕೇವಲ ಒಂದು ಆಚರಣೆ ಅಲ್ಲ, ಇದು ದೇವರನ್ನು ಆಕರ್ಷಿಸುವ ಶಕ್ತಿಯ ಮೂಲ, ನಮ್ಮ ಮನೆಯನ್ನು ಶುದ್ಧ ಮಾಡುವ ಪ್ರಕಾಶದ ದಾರಿ. ಈ ಪುಣ್ಯ ವಿಷಯದಲ್ಲಿ ನಮ್ಮೊಂದಿಗೆ ನೀವು ಪಯಣ ಮಾಡಿ. ದೀಪದ ಪ್ರಭೆಯಿಂದ ಜೀವನ ಬೆಳಗಲಿ. ದೇವರಿಗೆ ತುಪ್ಪದ ದೀಪ ಹಚ್ಚುವುದರಿಂದ ಏನು ಪ್ರಯೋಜನ? ಧಾರ್ಮಿಕ ವಿಚಾರ, ದೀಪ ಹಚ್ಚುವ ಪವಿತ್ರ ಸಂಪ್ರದಾಯ, ಧರ್ಮ, ಆರೋಗ್ಯ ಮತ್ತು ವಿಜ್ಞಾನ. ದೇವರಿಗೆ ತುಪ್ಪದ ದೀಪ ಹಚ್ಚುವುದು ಯಾಕೆ ಮುಖ್ಯ? ಅದರ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವೇನು? ಹಿಂದೂ ಧರ್ಮದಲ್ಲಿ ಬೆಳಗಿನ ಜಾವ ಮತ್ತು ಸಂಜೆ ಸಮಯದಲ್ಲಿ ದೇವರ ಮುಂದೆ ದೀಪ ಹಚ್ಚುವುದು ಒಂದು ಪವಿತ್ರ ಸಂಪ್ರದಾಯ. ಇದು ನಾನಾ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಶ್ರೇಷ್ಠ ಆಚರಣೆ. ವಿಶೇಷವಾಗಿ ತುಪ್ಪದ ದೀಪ. ಅದು ಸಾಮಾನ್ಯ ದೀಪವಲ್ಲ, ಅದು ಶುದ್ಧತೆಯ ಸಂಕೇತ, ಆರಾಧನೆಯ ದ್ವಾರ ಮತ್ತು ದೇವತಾ ಆಕರ್ಷಣೆಯ ಮೂಲವಾಗಿದೆ. ತುಪ್ಪದ ದೀಪದ ಧಾರ್ಮಿಕ ಮಹತ್ವ. ಶಿವಪುರಾಣದ ಪ್ರಕಾರ ತುಪ್ಪದ ದೀಪ ಹಚ್ಚುವುದರಿಂದ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಸಂಪತ್ತು ಮತ್ತು ಆರೋಗ್ಯ ವೃದ್ಧಿಸುತ್ತದೆ. ತಾಯಿ ಲಕ್ಷ್ಮಿ ದೀಪದ ಬೆಳಕಿನಿಂದ ಆಕರ್ಷಿತಳಾಗಿ ಮನೆಯೊಳಗೆ ಶಾಶ್ವತವಾಗಿ ನೆಲೆಸುತ್ತಾಳೆ. ಬೆಂಕಿಯು ಹಿಂದೂ ಧರ್ಮದಲ್ಲಿ ದೇವತೆ ಎನ್ನಲಾಗಿದೆ. ಹಾಗಾಗಿ ಪ್ರತಿಯೊಂದು ಪೂಜೆಯ ಆರಂಭ ದೀಪ ಹಚ್ಚುವ ಮೂಲಕವೇ ನಡೆಯುತ್ತದೆ. ತುಪ್ಪದ ದೀಪದ ವೈಜ್ಞಾನಿಕ ಮತ್ತು ಆರೋಗ್ಯದ ಪ್ರಯೋಜನಗಳು. ತುಪ್ಪದ ದೀಪ ಹೊರಸೂಸುವ ಹೊಗೆ ಗಾಳಿಯನ್ನು ಶುದ್ಧಗೊಳಿಸುತ್ತದೆ. ಇದರಿಂದ ಮನೆ ಮಧ್ಯೆ ಇರುವ ಸೂಕ್ಷ್ಮ ರೋಗಾಣುಗಳು ನಾಶವಾಗುತ್ತವೆ. ತುಪ್ಪದ ದೀಪದ ಸುಗಂಧ ಮನಸ್ಸನ್ನು ಶಾಂತವಾಗಿಡುತ್ತದೆ. ಖಿನ್ನತೆ, ಅಶಾಂತಿ ಇತ್ಯಾದಿಗಳ ನಿವಾರಣೆಯೂ ಸಹ ಆಗುತ್ತದೆ. ತುಪ್ಪವು ವಿದ್ಯುತ್ ಕಾಂತೀಯ ಶಕ್ತಿ ಉತ್ಪತ್ತಿಗೆ ಕಾರಣವಾಗುತ್ತದೆ. ಇದು ಚರ್ಮದ ಕೋಶಗಳನ್ನು ಉಜ್ವಲಗೊಳಿಸುವ ಶಕ್ತಿಯೂ ಹೊಂದಿದೆ. ತುಪ್ಪದ ದೀಪ ಹಚ್ಚುವ ನಿಯಮಗಳು ಹಾಗೂ ನಂಬಿಕೆಗಳು. ದೀಪದ ಜ್ವಾಲೆಯು ಪೂರ್ವ ದಿಕ್ಕಿಗೆ ಇರಬೇಕು. ಇದರಿಂದ ಆಯುಷ್ಯ ವೃದ್ಧಿಯಾಗುತ್ತದೆ. ದೀಪವನ್ನು ಪಶ್ಚಿಮ ದಿಕ್ಕಿಗೆ ಹಚ್ಚಬಾರದು, ಅದು ದುಃಖ ಹಾಗೂ ನಕಾರಾತ್ಮಕತೆಯನ್ನು ತರಬಹುದು. ದೀಪವನ್ನು ಉತ್ತರ ದಿಕ್ಕಿಗೆ ಹಚ್ಚಿದರೆ ಅದರಿಂದ ಧನ ಮತ್ತು ಶಕ್ತಿ ಲಭಿಸುತ್ತದೆ. ಎಣ್ಣೆಗಿಂತ ತುಪ್ಪದ ದೀಪ ಶ್ರೇಷ್ಠ ಎಂದು ಧರ್ಮ ಗ್ರಂಥಗಳು ಹೇಳುತ್ತವೆ. ಮಾಡಬಾರದ ಕೆಲವು ತಪ್ಪುಗಳು. ಒಂದು ದೀಪದಿಂದ ಇನ್ನೊಂದು ದೀಪ ಹಚ್ಚಬಾರದು. ಇದು ಮನೆಯ ಆರ್ಥಿಕ ಸ್ಥಿತಿಗೆ ಧಕ್ಕೆಯುಂಟು ಮಾಡುತ್ತದೆ. ದೀಪ ಹಚ್ಚುವ ಬೆಂಕಿ ಕಡ್ಡಿಯನ್ನು ಬಾಯಿಂದ ನಂದಿಸಬಾರದು, ಅದು ಲಕ್ಷ್ಮೀದೇವಿಯ ನಷ್ಟಕ್ಕೆ ಕಾರಣವಂತೆ. ದೀಪದಿಂದ ಅಗರಬತ್ತಿ ಹಚ್ಚುವುದು ಸಹ ಶುದ್ಧತೆಯ ದೃಷ್ಟಿಯಿಂದ ತಪ್ಪು ಎಂದು ಧಾರ್ಮಿಕ ನಂಬಿಕೆ ಇದೆ. ನಿತ್ಯದ ಆಚರಣೆ. ಶುದ್ಧ ಮನಸ್ಸು, ಶುದ್ಧ ಮನೆ, ಶ್ರದ್ಧೆಯ ಬೆಳಕು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವರಿಗೆ ತುಪ್ಪದ ದೀಪ ಹಚ್ಚುವುದು ಇದು ಕೇವಲ ಆಚರಣೆ ಅಲ್ಲ, ಅದು ನಮ್ಮ ಮನಸ್ಸನ್ನು ಶುದ್ಧಪಡಿಸುವ ಕ್ರಿಯೆ, ಮನೆಯ ವಾತಾವರಣವನ್ನು ಶುದ್ಧ ಮಾಡುವ ವಿಧಾನ.
ಇದು ನಮ್ಮ ಧರ್ಮದ, ಸಂಸ್ಕೃತಿಯ ಹಾಗೂ ನಿತ್ಯ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ತುಪ್ಪದ ದೀಪ ಹಚ್ಚುವುದು ಮನೆಗೆ ಬೆಳಕು ತರುತ್ತದೆ, ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ನಮ್ಮ ಜೀವನಕ್ಕೆ ಧನಾತ್ಮಕ ಶಕ್ತಿ ತುಂಬುತ್ತದೆ. ಇದು ಧರ್ಮಕ್ಕೂ ಆರೋಗ್ಯಕ್ಕೂ ಮನೆಯ ಸಾಂಸ್ಕೃತಿಕ ಶುದ್ಧತೆಗೂ ಬಹುಮಾನವಾಗಿದೆ. ಇಂದಿನಿಂದಲೇ ಈ ಶ್ರೇಷ್ಠ ಆಚರಣೆಯನ್ನು ಪ್ರೀತಿಯಿಂದ, ಶ್ರದ್ಧೆಯಿಂದ ಪಾಲಿಸಿ. ದೀಪದ ಬೆಳಕು ನಿಮ್ಮ ಮನೆಯಲ್ಲೂ ಚಿರಕಾಲ ಪ್ರಕಾಶಿಸುತ್ತಿರಲಿ. ದೀಪವೇ ದೇವತೆ, ದೀಪವೇ ಧರ್ಮ, ದೀಪವೇ ಬೆಳಕು. ಇವತ್ತಿನಿಂದಲೇ ಪ್ರತಿದಿನ ದೇವರಿಗೆ ತುಪ್ಪದ ದೀಪ ಹಚ್ಚೋಣ. ಆ ಬೆಳಕಿನಲ್ಲಿ ದೇವರ ಅನುಗ್ರಹ, ನೆಮ್ಮದಿ, ಧನ, ಆರೋಗ್ಯ ಎಲ್ಲವೂ ಪ್ರಬಲವಾಗುತ್ತವೆ. ಈ ಮಾಹಿತಿ ನಿಮ್ಮನ್ನು ಪ್ರೇರಣೆಯಿಂದ ತುಂಬಿಸಿರಲಿ. ಇಷ್ಟವಾದರೆ ಈ ಧಾರ್ಮಿಕ ಸಂದೇಶವನ್ನು ಇತರರಿಗೂ ಹಂಚಿಕೊಳ್ಳಿ. ಇನ್ನಷ್ಟು ಭಕ್ತಿಪೂರ್ವಕ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದೀಪ ಬೆಳಗಲಿ, ದೇವರ ಆಶೀರ್ವಾದ ಹರಿಯಲಿ. ಧನ್ಯವಾದಗಳು. ಪವಿತ್ರ ದಿನವೊಂದಾಗಲಿ.